ನಿರಾಶ್ರಿತರು ಅಂದ್ರೆ ಎಲ್ಲರೂ ಸತ್ತು ಹೋಗಿದ್ರೆ ಮಾತ್ರ. ಅವಳು ಒಬ್ಬ ಸತ್ತು ಹೋಗ್ಲಿ, ಅವಾಗ ತಗಂತೀವಿ ನಾವು. ಚಿಕ್ಕಮ್ಮ ಅಂದ್ರೆ ಈಗ ನಿಮ್ಮ ಅಕ್ಕನೇ ಹಾಕ್ಬೇಕು.
ಹಾಂ ಹಾಂ
ಮತ್ ನೀವೆಲ್ಲ ಸತ್ತು ಹೋಗಿದ್ರ ಇದ್ರಲ್ಲ.
ಅವ್ರು ಡೆಡ್ ಬಾಡಿ ಬೇಕಾದ್ರೆ ಏನಾದ್ರು ಡೆತ್ ಆದರೆ
ಎಲ್ಲ ಡೆಡ್ ಬಾಡಿ ಯಾಕೆ ಕೊಡ್ಬೇಕು? ಈಗ ನೋಡಿ ಡೆಡ್ ಬಾಡಿ.
ಇದು ನಿರಾಶ್ರಿತರದ್ದು ಆಶ್ರಮನ ಇದು?
ಹಾಂ ಸರ್, ವೃದ್ಧಾಶ್ರಮಮ್ಮ.
ಹಾಂ, ವೃದ್ಧಾಶ್ರಮ ಸರ್. ಇದು ಒಂದು ಇದು ಮಾತು ಕೇಳಬೇಕಾಯ್ತು. ಇಲ್ಲಿ ನಮ್ಮ ನಮ್ಮ ಕಡೆಯವ್ರು ಒಬ್ಬರು ಅವ್ರಿಗೆ ಒಂದು ಸ್ವಲ್ಪ ಇದು ಎಲ್ತ್ ವಿಷಯದಾಗೈತೆ.
ಹ್ಞೂ
ಅವ್ರ ಮಗಳು ಒಬ್ಬಳೇ ಇರೋದು, ಅವ್ಳು ಇದೆಲ್ಲ ಕೆಲ್ಸಕ್ಕೆ ಹೋಯ್ತಾಳೆ.
ಹ್ಞೂ
ಅವ್ರನ್ನ ಒಂದು ಸ್ವಲ್ಪ ಸೇರಿಸ್ಬೇಕಾಗಿತ್ತು ಅವ್ರಿಗೆ.
ಅಲ್ಲಲ್ಲ, ಅವ್ರ ಮಗಳನ್ನ ಅವ್ರು ಸೇರಿಸ್ಕೊಳ್ತಾರೆ, ಅದಕ್ಕೆ ನೀವು ಯಾಕೆ ಎಂಟ್ರಿಫೇರ್ ಆಗಿದ್ದೀರಾ?
ಅಂದರೆ ಅದು ಅಂದ ಅಂದರೆ ಅದು ಕೇಳಿ ಆಂಟಿ ಅಂದ್ಬಿಟ್ಟು ಅಂದ್ಲು.
ನಿಮಗೇನಾಗಬೇಕದು? ಅಲ್ಲ, ನೀವು ಬ್ರೋಕರ್ರಾ?
ನಾನು ಅವ್ರ ಅಕ್ಕ. ಹಾಂ, ಬ್ರೋಕರ್ ಅಲ್ಲ, ಬ್ರೋಕರ್ ಅಲ್ಲ ಸರ್.
ನೀವು ಬ್ರೋಕರ್ ಅಲ್ಲ, ತಪ್ಪದು. ತ ಯಾಕೆ ಅವ್ರಿಗೆ ಅವ್ರಿಗೆ ಮಾತಾಡಕ್ಕೆ ಬರಲ್ಲ, ಬಾಯಿ ಇಲ್ವಾ?
ಅವರು ಕೇಳಿ ಆಂಟಿ, ಆಮೇಲೆ ನಾನು ಬರ್ತೀನಿ. ಮಾತಾಡ್ತಾರೆ ಮಾತಾಡ್ತಾರೆ. ಅದಕ್ಕೆ ನಿಮ್ಮನ್ನ ಕೇಳ್ಬಿಟ್ಟು ಆಮೇಲೆ ಅವಳ ಹತ್ರ ಮಾತಾಡ್ತಾ ಅವಳ ಹತ್ರ ಮಾತಾಡ್ಸೋಣ ಅಂತ ಅದಕ್ಕೆ ನಿಮ್ಮ ಹತ್ರ ಫಸ್ಟ್.
ಅಲ್ಲ, ನಿಮ್ಮನ್ನ ನಿಮ್ಮ ಮಕ್ಕಳು ಸೇರಿಸ್ಬೇಕು ಅಂದ್ರೆ ಹೆಂಗಾಗುತ್ತೆ ಹೇಳಿ ನಾವು? ಅಲ್ಲಲ್ಲ, ಒಂದು ನಿಮಿಷ, ನೀವು ಅವಕ್ಕೆಲ್ಲ ಯಾವತ್ತೂ ಎಂಕರೇಜ್ಮೆಂಟ್ ಕೊಡಬಾರ್ದಮ್ಮ. ಒಗಿಬೇಕು ಮಗಳಿಗೆ, ಅದು ಬಿಟ್ಬಿಟ್ಟು ನೀವೇ ಫೋನ್ ಮಾಡಿ ನೀವು.
ಇಲ್ಲ, ಅವರು ಯಜಮಾನರು ಸ್ವಲ್ಪ ಕುಡುಕರು, ಅವರು ಒಂದು ಸ್ವಲ್ಪ ಅದು ಇದು ನೋಡ್ಕೊಳಕ್ಕಾಗಲ್ಲ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅದಕ್ಕೆ ಆಂಟಿ ಕೇಳಿ ಒಂದು ಸ್ವಲ್ಪ ನೋಡೋಣ, ಅವ್ರಿಗೆ ಒಂದು ಸ್ವಲ್ಪ ಎಲ್ತ್ ವಿಷಯ ಆಗುತ್ತೆ, ಬಿ ಪಿ ಶುಗರು ಮತ್ತು ಈಗ ಜಸ್ಟ್ ಒಂದು ಸ್ವಲ್ಪ ಇದು ಕ್ಯಾನ್ಸರ್ ಆಗಿತ್ತು. ಅದನ್ನು ಈಗ ಕ್ಲೋ ಇದು ಮಾಡವ್ರೆ, ಟ್ರೀಟ್ಮೆಂಟ್ ಎಲ್ಲ ಕೊಡ್ಸವ್ರೆ. ಈಗ ಎರಡು ವರ್ಷ ಮಾತ್ರೆ ನುಂಗಕ್ಕೆ ಹೇಳವ್ರೆ. ಬೇಕಾದ್ರೆ ಮಗಳು ಟ್ರೀ ಇದು ಕೊಡ್ತಾಳೆ, ಮಾತ್ರೆಗಾಗೋಷ್ಟು ದುಡ್ಡನ್ನ ತಿಂಗ್ಳು ತಿಂಗಳು ಆಶ್ರಮಕ್ಕೆ ಕಳಿಸ್ತಾಳೆ.
ಇಲ್ಲ, ನಮ್ಮಲ್ಲಿ ತಗೊಳಲ್ಲ. ಮಕ್ ಮಕ್ಕಳಿದ್ರೆ ನಮ್ಮಲ್ಲಿ ತಗೊಳಲ್ಲ. ನಿರಾಶ್ರಿತರು ಅಂದ್ರೆ ಎಲ್ಲರೂ ಸತ್ತು ಹೋಗಿದ್ರೆ ಮಾತ್ರ. ಅವಳು ಒಬ್ಬ ಸತ್ತು ಹೋಗ್ಲಿ, ಅವಾಗ ತಗಂತೀವಿ ನಾವು.
ಅಯ್ಯೋ ಸರ್, ಒಂದು ಸ್ವಲ್ಪ ನೋಡಿ ಸರ್. ಅವ್ರನ್ನ
ಅಲ್ಲಲ್ಲ, ಸತ್ತು ಹೋಗ್ಲಿ ಅವಳು, ಬೇಕಾದ್ರೆ ತೊಂದರೆ ಇಲ್ಲ, ತಗಂತೀವಿ.
ಅವ್ರ ಯಜಮಾನ್ರು ಸರಿ ಇಲ್ಲ ಸರ್, ಇಟ್ಕೊ ಹೋಗ್ತಿದ್ರು.
ಏಕೆ ಅಲ್ಲ, ಸರಿ ಇಲ್ಲ ಅದು ಅವ್ರ ಹಣೆ ಬರೋದು. ಈಗ ಒಮ್ಮನ ಆಸ್ತಿ ಇದ್ರೆ ಇವ್ರು ಬಿಡ್ತಾ ಇದ್ರಾ? ನಮ್ಮಮ್ಮ ಬೇಕು, ನಾವು ಕೋರ್ಟಿಗೆ ಹೋಗ್ತಾ ಅಂತಾರಲ್ವ ಅವರು.
ಅಯ್ಯೋ, ಮಾಡ್ತಿದ್ರು. ಏನಂದರೆ ಮ ಗಂಡ ಸರಿ ಇಲ್ವಲ್ಲ ಅವ್ರಿಗೆ.
ಅಲ್ಲ, ನೀವೇನಬೇಕು ಕರೆಕ್ಟಾಗಿ ಹೇಳಿದ್ರೆ ನಾನು ತಗಂತೀನಿ.
ನಾ
ನೀವು ನೀವು ನಿಜ ಹೇಳಿದ್ರೆ ತಗಂತೀನಿ.
ಅದೇ ಸತ್ಯ ಸರ್, ಅದೇ ಸತ್ಯ, ಅದೇನೇ ಸತ್ಯ, ಅದೇನೇ ಸತ್ಯ.
ನೀವು ಹ್ಞೂ ಹ್ಞೂ ಅಲ್ಲ, ನೀವು ಹಂಗಾರೆ ನಿಮ್ಮ ಸೊಸೆನಾ ಅವಳು ಅಥವಾ ಏನು?
ನಾನು ಇರೋದೇ ಇಲ್ಲ ಆಂಟಿ, ನನ್ನ ಮ ಇದು ನನ್ನ ಚಿಕ್ಕಮ್ಮ ಅವಳು, ಚಿಕ್ಕಮ್ಮ ನಾನು.
ಚಿಕ್ಕಮ್ಮ ಅಂದರೆ ಈಗ ನಿಮ್ಮ ಅಕ್ಕನೇ ಹಾಕಬೇಕು.
ಹಾಂ ಹಾಂ
ಮತ್ತು ನೀವೆಲ್ಲ ಸತ್ತೋಗಿದ್ರ ಇದ್ರಲ್ಲ.
ನಮಗೂ ನಮ್ಮನ್ನು ಬೇರೆನೇ ಮಾಡಿಬಿಟ್ಟವ್ರೆ ನಮ್ಮ ಮಕ್ಳುಗಳು ಸರ್.
ಅಲ್ಲ, ಅಕ್ಕ ಅಲ್ಲಮ್ಮ, ಅಕ್ಕನ್ನ ಹಾಸ್ಪಿಟ್ಲಿಗೆ ಆಶ್ರಮಕ್ಕೆ ಹಾಕಕ್ಕೆ ನೀವು ಇಷ್ಟೊಂದು ಉತ್ಸಾಹ ಇದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಅಂದ್ರೆ ತಪ್ಪಮ್ಮ ಇದು.
ನಮಗೂ ನಮ್ಮ ಮಕ್ಳುನು ನಮಗೆ ನೋಡಲ್ಲ, ಇನ್ನು ಅವ್ರನ್ನ ಇಟ್ಕೊಂಡು ನಾನು ಏನು ಸರ್ ನೋಡೋದು ನಾವು? ನಮ್ಮ ಮಕ್ಕಳು ನಮ್ಮನ್ನೇ ನೋಡಲ್ಲ,
ಅಂತ ಎಲ್ಲಿ ಎಲ್ಲಿ ಬಂದ್ಬಿಡ್ತಪ್ಪ ಪ್ರಪಂಚ. ಹಾಂ, ಎಷ್ಟು ಜನ ಮಕ್ಕಳು ನೀವು?
ಏನು ಮಾಡ್ತೀರಾ? ಅಂದರೆ ಒಂದು ಸ್ವಲ್ಪ ನೆರೆಲಿ ಒಂಚೂರು ಇರಲಿ, ನೆಲೆಯಾಗಿ ಅಂತ ಅಷ್ಟೇ. ನಾವು ಇನ್ನೇನು ಅವ್ರ ತಾವೇನು ಕೋರೋದಿಲ್ಲ ಅವರು. ಬೇಕಾದ್ರೆ ಅವಳು
ಅಲ್ಲ, ಕೋ ಅವ್ರ ಹತ್ರ ಇದ್ದಿದ್ರೆ ನೀವು ಯಾಕೆ ತಂದು ಬಿಡ್ತಾದ್ರಿ? ಅಯ್ಯೋ, ಜೋಪಾನ ಮಾಡಿದ್ರಿ, ಇದು ಏನು ಇಲ್ಲ ಅಂದಿದ್ದಕ್ಕೆ ತಂದು ಬಿಡ್ತಾರದೀಗ. ಆ ಒಮ್ಮನ ಹೆಸರಲ್ಲಿ ಏನಾದ್ರು ಸ್ವಲ್ಪ ಇದ್ದಿದ್ರೆ ಯಾರು ತಂದು ಬಿಡ್ತಾರಲ್ಲ.
ಬೇಕಾದ್ರೆ ಅವ್ರು ಏನಾದರೂ ಇದೇನಾದರೂ ಫೋನ್ ಮಾಡಿದ್ರೆ ಬೇಕಾದ್ರೆ ತಗೊಂಡು ಹೋಗ್ತಾಳೆ, ಮಾಡ್ತಾಳೆ ಬೇಕಾದರೆ.
ಏನ
ಅವ್ರ ಡೆಡ್ ಬಾಡಿ ಬೇಕಾದ್ರೆ ಏನಾದ್ರು ಡೆತ್ ಆದರೆ
ಅಲ್ಲ, ಡೆಡ್ ಬಾಡಿ ಯಾಕೆ ಕೊಡಬೇಕು? ಈಗ ನೋಡಿ, ಡೆಡ್ ಬಾಡಿ ನಾವು ನೋಡೋಕ್ಕೂ ಬಿಡಲ್ಲ, ಡೆಡ್ ಬಾಡಿನೂ ಕೊಡಲ್ಲ, ಡೆತ್ ಸರ್ಟಿಫಿಕೇಟು ಕೊಡಲ್ಲ.
ಹ್ಞೂ ಹ್ಞೂ
ಹ್ಞೂ ಅಂದರೆ ಹ್ಞೂ ಅಂದರೆ ತಂದುಬಿಡಿ.
ಹೌದಾ?
ಎಲ್ಲರೂ ಸತ್ತೋಗಿದಾರೆ ಅಂತೇಳಿ ರೆಕಾರ್ಡ್ ರೆಡಿ ಮಾ ಎಲ್ಲರೂ ಸತ್ತೋಗಿದಾರೆ ಅಂತ ತಗೊಂತೀವಿ ನಾವು. ಅವ್ರ ರಕ್ತ ಸಂಬಂಧಗಳು ಎಲ್ಲರೂ ಸತ್ತೋಗಿದ್ದಾರೆ, ಯಾರೂ ಇಲ್ಲ ಅಂತ ತಗೊಂತೀವಿ ನಾವು.
ಹ್ಞೂ
ಓಕೆನಾ?
ಹ್ಞೂ ಸರಿ ಸರ್, ಕೇಳ್ತೀನಿ.